ರಾಮ ಮತ್ತು ಲವಕುಶರ ನಡುವಿನ ಹೋರಾಟದ ಸನ್ನಿವೇಶ.
ರಾಮಾಯಣದ ಪಾವನ ಕಥೆಯಲ್ಲಿ ಪ್ರತಿಷ್ಠಿತ ಸ್ಥಳ ಹಂಚಿಕೊಳ್ಳುವ ಸನ್ನಿವೇಶವೊಂದರಲ್ಲಿ ರಾಮ ಮತ್ತು ಅವರ ಗಂಡು ಮಕ್ಕಳಾದ ಲವಕುಶರ ನಡುವೆ ಉಕ್ಕುತ್ತಿರುವ ದ್ವಂದ್ವ ಕಲ್ಪನೆಯ ಅನಾವರಣ ತಿಂಗಳಂತೆ ಹರಿಯುತ್ತದೆ. ರಾಮನ ಪರಿಶುದ್ಧ ಚಿತ್ರಣ ಮತ್ತು ಲವಕುಶರ ಧೈರ್ಯದ ಚಿತ್ರಗಳನ್ನು ಕಣ್ಣಿಗೆ ಕಂಡಂತೆ ತೋರಿಸಿ ಅವರ ಹೋರಾಟವು ನಷ್ಟ ಮತ್ತು ವಿವಾದವನ್ನು ಸೂಚಿಸುತ್ತದೆ. ಆದರೆ ಸೀತಾಮಾತೆಯ ದಿವ್ಯ ಪ್ರವೇಶವು ಎಲ್ಲ ದುಃಖಗಳಿಗೆ ಪರಿಹಾರವನ್ನಾಗಿ ಪರಿಣಮಿಸುತ್ತದೆ. ಅವರ ದೇವಿ ಸಹಜ ಮಾತುಗಳು ಮತ್ತು ಸಂತಾಪದ ಸ್ಪರ್ಶವು ರಾಮ ಮತ್ತು ಲವಕುಶರ ನಡುವಿನ ಭಿನ್ನಾಭಿಪ್ರಾಯಗಳನ್ನು ಕರಗಿಸುತ್ತವೆ. ಸೀತಾ ಅವರು ಧರ್ಮ ಮತ್ತು ತಾತ್ವಿಕ ಮಾತುಗಳು ಹುಡುಕುವ ಕನ್ನಡಿಗ ಸಮುದಾಯಕ್ಕೆ ಭಾವನಾತ್ಮಕವಾಗಿ ಪ್ರೇರಣಾರ್ಹ ಸಂದೇಶವನ್ನು ನಿಕ್ಷಿಪ್ತ ಮಾಡುತ್ತವೆ. ಇಡೀ ಹೋರಾಟವು ತೀರ್ಮಾನಗೊಂಡ ನಂತರ ಅವರು ಎಲ್ಲರೂ ಹೃದಯದಿಂದ ಐಕ್ಯವಾದ ತಾಯನಾಡಾದ ಅಯೋಧ್ಯೆಗೆ ತೆರಳುತ್ತಾರೆ. ಈ ಕತೆ ಕುಟುಂಬದ ಬಾಂಧವ್ಯದ ಶಕ್ತಿಯ ಸಾಧನೆ ಮತ್ತು ಕ್ಷಮೆಯ ಮಹತ್ವವನ್ನು ಕನ್ನಡಿಗರನ್ನು ಸ್ಫೂರ್ತಿಯನ್ನವಾಗಿಸುತ್ತಾ ಜೀವಂತವಾಗಿ ಚಿತ್ರಿಸುತ್ತದೆ.